ಮಾಳು ನಿಪನಾಳ್ ಅವರ ಒಂದು ಪತ್ನಿ ಮೇಘ ಅವರಿಗೆ ಕಾಲ್ ಮಾಡಿದಂತ Malashri Belagundi ಅವರು ಅದ್ಭುತವಾಗಿ ಮಾತನಾಡುತ್ತಾರೆ, ಪ್ರೋತ್ಸಾಹ ಹುಮ್ಮಸ್ಸನ್ನ ತುಂಬುವಂತ ಕೆಲಸವನ್ನ ಮಾಡುತ್ತಾರೆ. ಯಾಕೆಂದ್ರೆ ಮಾಳು ಅವರು ತುಂಬಾ ಚೆನ್ನಾಗಿ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಸ್ಪರ್ಧಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ. ಅದರಲ್ಲೂ ಎಸ್ಪೆಷಲಿ ಮಾಳು ಅವರ ಆಪ್ತ ಸ್ನೇಹಿತ ಆಗಿರುವಂತಹ Balu Belagundi, ಸೊ ಅವರ ಕುಟುಂಬಕ್ಕೂ ಕೂಡ ಬಹಳನೇ ಖುಷಿಯಾಗಿದ್ದು, ಮಾಲಾಶ್ರೀ ಅವರು ಮೇಘ ಅವರ ಜೊತೆ ಉತ್ತಮವಾದಂತಹ ಫ್ರೆಂಡ್ಸ್ ಅಂತ ಹೇಳ್ಬೋದು. ಅವರು ಕೂಡ ಬಹಳನೇ ಖುಷಿಯಾಗಿದ್ದಾರೆ. ಸೊ ಎಂದಿನಂತೆ ವಿಶಸ್ ಗಳನ್ನು ಕೂಡ ತಿಳಿಸಿದ್ದಾರೆ ಅಂತ ಹೇಳ್ಬೋದು. Malashri Belagundi ಅವರಿಗೆ ಬಹಳಷ್ಟು ಖುಷಿಯಾಗಿದೆ ಮಾಳು ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ. Balu Belagundi ಅವರ ಒಂದು ಆಟ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇದೆ. ಬಿಗ್ ಬಾಸ್ ಮೂಲಕ ಎಲ್ರಿಗೂ ಕೂಡ ಮನೋರಂಜನೆ ನೀಡ್ತಾ ಇದ್ದಾರೆ ಸಿಂಗರ್ ಮಾಳು ಬೆಳಗುಂದಿ. ಮಾಳು ನಿಪನಾಳ್ ಅಂತ, ಮಾಳು ನಿಪನಾಳ್ ಮತ್ತೆ Balu Belagundi ಎಲ್ಲರಿಗೂ ಕೂಡ ಇಷ್ಟ. ಯಾಕೆಂದ್ರೆ ಇಬ್ರು ಕೂಡ ಒಟ್ಟಿಗೆ ಹಾವೇರಿ ಭಾಗದಲ್ಲೆಲ್ಲ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದವರು, ರಸಮಂಜರಿ ಕಾರ್ಯಕ್ರಮವನ್ನ ನೀಡ್ತಿದ್ದಂತವ್ರು. ಈಗ ಮಾಳು ಆಪ್ತ ಸ್ನೇಹಿತ ಬಿಗ್ ಬಾಸ್ ನಲ್ಲಿ ರಂಜಿಸ್ತಾ ಇದ್ದಾರೆ. ಮಾಲಾಶ್ರೀ ಅವರಿಗೆ ಖುಷಿಯಾಗಿ ಅವರು ಕೂಡ ಪ್ರತಿದಿನ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ. ಸೊ ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.